ನೋಡಿ, ಜೀವನ ಅಂದರೆ ಕಷ್ಟ ಸುಖ ಎಲ್ಲ ಇದ್ದೇ ಇರುತ್ತೆ. ಎಲ್ಲರ ಜೀವನದಲ್ಲೂ ಸ್ವಲ್ಪ ಕಷ್ಟ ಬರುತ್ತೆ, ಸುಖ ಬರುತ್ತೆ. ಒಂದು ಮಗು ಹುಟ್ಟಿದಾಗ ಮೊದಲು ಅಳುತ್ತದೆ, ಆಮೇಲೆ ನಗ್ಲಿಕ್ಕೆ ಶುರು ಮಾಡುತ್ತೆ. ಯಾವ ಮಗುನೂ ನಗ್ನಗ್ತಾ ಬರೋದಿಲ್ಲ, ಅಳ್ತಾ ಬರುತ್ತೆ, ಆಮೇಲೆ ನಗ್ಲಿಕ್ಕೆ ಶುರು ಮಾಡುತ್ತೆ. ಹೀಗೆ ಕಷ್ಟಗಳು ಬರ್ತದೆ, ಅದಾದ ಮೇಲೆ ಸುಖ ಬರ್ತದೆ. ಆದರೆ ಭಕ್ತಿ ಮಾರ್ಗದಲ್ಲಿ ಇದ್ದಾಗ ಏನು ಅಂದರೆ ಅದು ನಮಗೆ ಅನಿಸೋದೇ ಇಲ್ಲ, ಬೇರೆಯವ್ರ ಕಷ್ಟ ಅನಿಸ್ಬೋದು. ಯಾರಿಗೆ ಕಷ್ಟ ಬಂದಾಗಲೂ ನೋಡೋರಿಗೆ ಹೆಚ್ಚು ಕಷ್ಟ ಅನಿಸತ್ತೆ, ಅನುಭವಿಸೋರ್ಗೆ ಕಡಿಮೆ ಅನಿಸತ್ತೆ. ಯಾಕೆ? ಅವರ ಆತ್ಮಬಲ, ಭಗವಂತನ ರಕ್ಷೆ ಅವರಿಗಿದ್ದೇ ಇರುತ್ತೆ. ಗೊತ್ತಾಯ್ತಲ್ಲ? ಏನೋ ಕಷ್ಟಪಡ್ತಾ ಇದ್ದಾರೆ ಬೇರೆಯವ್ರು ಅಂತ ಅನ್ಕೋತೀವಿ, ನೋಡೋದಕ್ಕೆ ಹೆಚ್ಚಿದ್ರೂ ಕೂಡ ಕಷ್ಟ ಇದ್ದಾಗ ಅವರಿಗೆ ಕೈ ಕೊಟ್ಟು ಮುಂದೆ ಏರಿಸ್ತಕ್ಕಂಥ ಒಂದು ಶಕ್ತಿ ಯಾವಾಗಲೂ ಜೊತೆಗಿದೆ ಅನ್ನೋದು ಅವ್ರಿಗೆ ಅನುಭವಕ್ಕೆ ಬಂದಿರುತ್ತೆ. ನೀವೇ ನೋಡಿ, ನಿಮ್ಮ ಜೀವನದಲ್ಲಿ ಕಷ್ಟ ಬಂದಾಗೆಲ್ಲ ಯಾವುದೋ ಒಂದು ಶಕ್ತಿ ನಿಮಗೆ ಆಸರಿಯಾಗಿತ್ತೋ ಇಲ್ಲೋ? ಇತ್ತು, ಖಂಡಿತ. ಇದನ್ನು ಮನದಟ್ಟು ಮಾಡ್ಕೋಬೇಕಷ್ಟೆ.